ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಮುಗಿಸ್ಬಿಟ್ಟು ಹಲಸಿನ ಹಣ್ಣು ಕಟ್ ಮಾಡ್ಕೊತಾ ಇದ್ದೀವಿ. ಮತ್ತು ಇವತ್ತಿನ ಪ್ಲ್ಯಾನ್ ಏನಿದೆ ಅಂತ ಅಂದರೆ, ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗಿಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ ಬನ್ನಿ ನೋಡೋಣ. ನಾವೊಂದು ಹನ್ನೆರಡು ಹನ್ನೆರಡೂವರೆ ಹಾಗೆ ಮನೆ ಬಿಟ್ವಿ. ಮನೆ ಬಿಟ್ಟು ಫಸ್ಟು ಅಮೃತೇಶ್ವರ ಟೆಂಪಲ್ಗೆ ಹೋದ್ವಿ. ನಂಗಂತೂ ಇದು ಮೂರನೇ ಸಲ ಅಮೃತೇಶ್ವರ ಟೆಂಪಲ್ಗೆ ಬರ್ತಾ ಇರೋದು. ಅದೇ ಜಾಗಕ್ಕೆ ಬಂದು ಬಂದು ಬೇಜಾರಾಗ್ಬಿಟ್ಟಿದೆ ನನಗೆ. ಅಂದ್ಕೊಂಡಿದ್ದೀನಿ ಇನ್ನೊಂದು ಸತಿ ಯಾರೇ ಬಂದ್ರೂ ಇಲ್ಲಪ್ಪ ನೀವು ಹೋಗ್ಬಿಟ್ಟು ಬನ್ನಿ, ನಾನು ಮನೇಲಿರ್ತೀನಿ ಅಂತ ಹೇಳಿ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ. ಸೊ ಅಲ್ಲಿಂದ ಫಸ್ಟು ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸಿ ದೇವ್ರ ಕೈ ಮುಗ್ದ್ಬಿಟ್ಟು ಒಂದಷ್ಟೊತ್ತೆಲ್ಲ ಹೊರ್ಗಡೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಹೋಗಿ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ನೆಕ್ಸ್ಟು ಕಲ್ಲತ್ಗಿರಿಗೆ ಬಂದ್ವಿ. ನಾನು ಅದೇ ಏನು ಅದೇ ಒಂದೇ ಪ್ಲೇಸ್ದು ವೀಡಿಯೋಸ್ ಜಾಸ್ತಿ ಮಾಡೋದು ಅಂತ ಮಾಡಲಿಲ್ಲ.
ಚೆನ್ನಾಗಿದ್ದಾರಾ? ನಮಸ್ತೆ ಸರ್.
ನಮಗೆ ಅಜ್ಜಂಪುರದಿಂದ ಬರುವಾಗ ಫಸ್ಟು ಸಿಗೋದೇ ಅಮೃತೇಶ್ವರ ಟೆಂಪಲ್ಲು. ಅಲ್ಲಿ ಮುಗಿಸ್ಕೊಂಡು ಕಲ್ಲತ್ಗಿರಿಗೆ ಬಂದ್ವಿ. ಇಲ್ಲಿ ಒಳ್ಳೆ ಕೋತಿಗಳದ್ದು ಒಳ್ಳೆ ಮಜಾ ಇತ್ತು ಮಾತ್ರ, ಒಂದು ಎರಡು ಮೂರು ಕೋತಿಗಳದ್ದು.
ಅಯ್ಯೋ ಬಿಟ್ಬಿಟ್ವಲ್ಲ.
ಈಗ ಇದು ಇನ್ನೊಂದು ಡಿಫ್ರೆನ್ಸ್.
ನೆಕ್ಸ್ಟ್ ಬೇರೆ ಬೇರೆ ಕೊಡ್ತಾವವು, ಒಂದೇ ತರ ಏನ್ ಕೊಡೋದು? ಒಂದೊಂದು ಸಲ ಅಂತೂ ಈ ಕೋತಿಗಳು ಒಳ್ಳೆ ಮನುಷ್ಯರು ಆಡೋ ಥರನೇ ಆಡ್ಬಿಡ್ತವೆ. ಎಷ್ಟು ಚೆನ್ನಾಗಿ ಕತ್ತು ಬಗ್ಗಿಸ್ಕೊಂಡು ಸುಮ್ಮನೆ ಕೂತಿತ್ತು ಗೊತ್ತಾ ಅದು. ಅದು ನೋಡ್ತಿದ್ರೆ ನಗು ಬರೋದು ಕೋತಿಗಳು. ಒಂದು ಕಾಲದಲ್ಲಿ ನಾನು ಈ ಕಲ್ಲತ್ಗಿರಿದು ಫಾಲ್ಸ್ದು ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಏ ನಾವೆಲ್ಲ ಇಲ್ಲೆಲ್ಲ ಏನಕ್ಕೆ ಬರ್ತೀವಿ ಅಂತ ಅಂದ್ಕೊಂಡಿದ್ದವಳು ಈಗ ಒಂದೇ ಪ್ಲೇಸಿಗೆ ಎರಡೆರಡು ಸಲ ಬರೋ ಥರ ಆಯಿತು. ನಾನು ಅಂದ್ಕೊಂಡೇ ಇರಲಿಲ್ಲ ಆಯಿತಾ, ಅಯ್ಯೋ ಅಷ್ಟು ದೂರಕ್ಕೆಲ್ಲ ನಾವೇನಕ್ಕೆ ಹೋಗ್ತೀವಿ, ನಾವೇನಕ್ಕೆ ಆ ಪ್ಲೇಸೆಲ್ಲ ನೋಡ್ತೀವಿ, ನಾನು ನಿಜವಾಗ್ಲೂ ಹಾಗೆ ಅಂದ್ಕೊಂಬಿಟ್ಟಿದ್ದೆ ನಾನು. ಈಗ ನೋಡಿದ್ರೆ ಬರ್ತಾಯಿದ್ದೀವಿ, ಅವಾಗ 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 ಬರ್ತಾನೇ ಇದ್ದೀವಿ. ನಾವು ಲಾಸ್ಟ್ ಟೈಮ್ ಬಂದಿದ್ದಕ್ಕೂ ಇವಾಗಕ್ಕೂ ನೀರು ತುಂಬ ಅಂದರೆ ತುಂಬ ಕಮ್ಮಿ ಇತ್ತು. ಲಾಸ್ಟ್ ಟೈಮ್ ಬಂದಾಗಲೇ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿನೇ ಬರ್ತಾಯಿತ್ತು, ಒಂದು ಮೂರು ನಾಲ್ಕು ಕಡೆ ಬರ್ತಿತ್ತು ನೀರು. ಈಗ ಕರೆಕ್ಟಾಗಿ ಆ ಬಸವನ ಬಾಯಿ ಒಳಗಡೆ ಒಂದಷ್ಟು ನೀರು ಬರುತ್ತೆ, ಬಿಟ್ಟರೆ ಆ ಕಡೆ ಒಂದು ಸ್ವಲ್ಪ ನೀರು ಬರುತ್ತೆ ಅಷ್ಟೇ. ಅದು ನಿಜವಾಗ್ಲೂ ಒಳಗಡೆ ಹೆಂಗೆ ಕೊರೆದಿದ್ದಾರಲ್ವ, ಆ ಕಡೆ ಮೇಲ್ಗಡೆಯಿಂದ ಪೈಪ್ ಹಾಕಿ ಅದನ್ನು ಆ ಥರ ಮಾಡಿರೋದು. ಅಂದರೆ ಒಂದು ಬೇಜಾರೇನೆಂದರೆ ಎಲ್ಲ ತುಂಬ ಗಬ್ಬೆಬ್ಬಿಸ್ತಾರೆ. ಇದು ಏನು ದೇವಸ್ಥಾನ ಅಂದ್ಕೊಂಡಿದ್ದಾರೋ ಏನು ಅಂದ್ಕೊಂಡಿದ್ದಾರೋ ನಮ್ಮ ಜನಗಳು ಗೊತ್ತಿಲ್ಲ. ಆ ಸೋಪು, ಬಟ್ಟೆ ಅಂತೆ, ಶಾಂಪೂ ಅಂತೆ ಎಲ್ಲ ತೊಗೊಬಂದು ಅಲ್ಲಿ ಹಾಕಿ ಹಾಕಿ ತುಂಬ ಹಾಳು ಮಾಡಾಕಿದ್ದಾರೆ ಮಾತ್ರ. ಅದು ನೀರು ಕಡಿಮೆ ಬರ್ತಿರೋದಕ್ಕೂ ಅದಕ್ಕೂ ಎಲ್ಲ ಫುಲ್ಲು ಗಲೀಜು ಗಲೀಜು ಅಂತ ಅನ್ನಿಸ್ತಿತ್ತು. ದೇವಸ್ಥಾನ ಹಂಗೆಲ್ಲ ಅನ್ನಬಾರ್ದು, ಬಟ್ ಫ್ಯಾಕ್ಟ್ ಅದು ಆ ಥರ ಇತ್ತು ಆ ಜಾಗದ ಪರಿಸ್ಥಿತಿ. ನಾವಲ್ಲಿ ಕರೆಕ್ಟಾಗಿ ಹೋದ್ವಿ, ಹೋಗಿದ್ದಕ್ಕೆ ತಕ್ಷಣ ಡೋರ್ ಕ್ಲೋಸ್ ಆಯಿತು. ಅದೇ ಅಲ್ವಾ ನನ್ನ ಅದೃಷ್ಟ ಅಂತಂದರೆ. ಸೊ ಇನ್ನೊಂದು ಹಾಫ್ ಆನ್ ಅವರ್ ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದರು. ಹಂಗಾಗಿ ಅಲ್ಲೇ ಹೊರ್ಗಡೆನೇ ನಿಂತ್ಕೊಂಡಿದ್ವಿ. ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, ಪ್ಲಾಸ್ಟಿಕ್ ಕ್ಯಾರಿ ಮಾಡೋಂಗಿಲ್ಲ, ಬಟ್ಟೆಗಳನ್ನೆಲ್ಲ ಬಿಸಾಕಂಗಿಲ್ಲ ಅಂತೆಲ್ಲ. ಅಂದ್ರೂ ಎಲ್ಲ ಅದೇ ಕೆಲಸ ಮಾಡ್ತಾರೆ ನೋಡಿ. ಅಲ್ಲೊಂಚೂರು ನೀರು ಬರ್ತಿದೆ ನೋಡಿ ಅಷ್ಟೇ, ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಅಷ್ಟೇ ನೀರು ಬರ್ತಾ ಇದ್ದಿದ್ದು. ಮಳೆ ಎಲ್ಲ ಏನಾಗಿರ್ಲಿಲ್ವಲ್ಲ, ಹಾಗಾಗಿ ನೀರು ತುಂಬ ಕಮ್ಮಿ. ನೀರು ಒಂಚೂರು ಜಾಸ್ತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ. ಪುನರ್ವನು ನಾವು ಆಟಾಡೋಕ್ಕೆ ಇಲ್ಲೇನು ಬಿಡಲಿಲ್ಲ, ಆಲ್ರೆಡಿ ಶೀತ ಆಗಿತ್ತಲ್ಲ ನಿನ್ನೆನೇ ಅನುಭವಿಸಿದ್ದೀವಿ. ಹಾಗಾಗಿ ಇವತ್ತೇನು ಅವನನ್ನು ನೀರಲ್ಲಿ ಆಟ ಆಡೋಕ್ಕೋ ಅಥವಾ ನೀರ ಹತ್ರನೋ ಎಲ್ಲೂ ಬಿಡಲಿಲ್ಲ, ಹಾಗೆ ಸೇಫಾಗಿ ಕರ್ಕೊಂಡು ಬಂದ್ವಿ. ಈ ಥರ ನಾವೆಲ್ಲೇ ಆಚೆ ಹೋದ್ರೂ ನಾನು ಮಾಡಿರೋ ವಿಡಿಯೋದಲ್ಲಿ ನಾನೇ ಇರಲ್ಲ ಯಾವಾಗಲೂ, ಎಲ್ಲರೂ ಇರ್ತಾರೆ ಬಟ್ ನಾನು ಮಾತ್ರ ಇರಲ್ಲ. ಹಾಗಾಗಿ ಪ್ರತಿಮಕ್ಕನ ಕೈಲಿ ಕೊಟ್ಟು ನಂದು ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು ಅವಳ ಕೈ ಕೊಟ್ಬಿಟ್ಟಿದ್ದೆ ಮೊಬೈಲ್ನ. ಇಲ್ಲಿ ಅಲ್ಲೆಲ್ಲ ಅಲ್ಲಲ್ಲೇ ನಿಂತಿದ್ದೀವಿ, ಅದ್ರ ಪಕ್ಕನೇ ಬಂಡೆ ಕೆಳಗಡೆ ಒಂದು ಹಾವಿದೆ, ಎರಡಿದೆ ಅಂತ ಹೇಳಿದ್ರು, ಬಟ್ ನನಗೆ ಒಂದೇ ಹಾವು ಕಾಣಿಸಿದ್ದು. ಆಮೇಲಿಂದ ಮೇಲೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದ ಮಣಿ. ಹಂಗೆ ಸೊ ಮೇಲೆ ನೋಡೋಣ ಹೆಂಗಿದೆ ಅಂದ್ಕೊಂಡು ಏನೋ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮೇಲ್ಗಡೆ ಹೋದ್ವಿ ಆಯಿತಾ. ಬಟ್ ಹೋದ್ಮೇಲೆ ಅನ್ನಿಸ್ತು, ಥೂ ಯಾಕೆ ಬಂದ್ವಪ್ಪ ಮೇಲೆ ಅಂತ. ಅಷ್ಟು ಗಲೀಜಂದರೆ ಗಲೀಜು ಮಾಡಿದ್ದಾರೆ. ಆ ಬಟ್ಟೆಗಳಂತೂ ರಾಶಿ ರಾಶಿ ಬಿಸಾಕಿ ಬಂದಿದ್ದಾರೆ. ಅಲ್ಲಿ ಕೆಳಗಡೆ ನೀರು ಬೀಳ್ತಿತ್ತಲ್ಲ, ಅದನ್ನು ನೋಡಿದ್ರೆ ವಾವ್ ಎಷ್ಟು ಚೆನ್ನಾಗಿದೆ ನೀರು, ಎಷ್ಟು ಪ್ಯೂರಾಗಿ ಬರ್ತಿದೆ ಅಂತ ಅನಿಸುತ್ತೆ. ಬಟ್ ಅಲ್ಲಿ ಗುಂಡಿ ನಿಂತಿದೆ ನೋಡಿ, ಅದೇ ನೀರು ಅಲ್ಲಿ ಬರ್ತಾ ಇರೋದು. ಬಟ್ ಅದು ಹೆಂಗೆ ಅಂತ <laughs> ಗೊತ್ತಾಗಲಿಲ್ಲ. ಅಲ್ಲಿ ನೋಡಿದ್ರೆ ಗಲೀಜು ಗಲೀಜಾಗಿದೆ ನೀರು, ಬಟ್ ಅಲ್ಲಿ ಬರ್ತಾ ಇರೋದು ನೋಡಿದ್ರೆ ಪ್ಯೂರ್ ವಾಟರ್ ಥರ ಇದೆ. ಅಯ್ಯಪ್ಪ, ನೋಡಿಬಿಟ್ಟಂತೂ ತುಂಬಾ ಡಿಸಪಾಯಿಂಟ್ ಆಯಿತು ನನಗೆ. ಯಾಕಂದರೆ ಮೇಲ್ಗಡೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟೇಷನ್ಸ್ ಏನೇನೋ ಇಟ್ಕೊಂಡ್ಬಂದ್ವೆ, ಅದು ಕೆಳಗಡೆಗಿಂತನೂ ಮೇಲ್ಗೆ ಬಿದ್ದೋಗಿತ್ತು ಜಾಗ. ಸೊ ಮೋಸ್ಟ್ಲಿ ನೀರು ತುಂಬ ಇರುತ್ತಲ್ಲ ಆವಾಗ ಚೆನ್ನಾಗಿ ಕಾಣಿಸುತ್ತೆ, ಬಟ್ ನೀರು ಇಲ್ಲದೆ ಇರೋದ್ರಿಂದ ಎಲ್ಲ ಅಷ್ಟು ಗಲೀಜಾಗಿದೆ ಅಷ್ಟೇನೆ. ನಾನು ರೀಲ್ಸಲ್ಲೆಲ್ಲ ಶಾರ್ಟ್ಸಲ್ಲೆಲ್ಲ ನೋಡಿರೋವಂಥ kallathhigiri ತುಂಬ ಬ್ಯೂಟಿಫುಲ್ ಆಗಿತ್ತು. ಯಾಕಂದರೆ ವಿಡಿಯೋದಲ್ಲಿ ಎಲ್ಲ ಜಾಸ್ತಿ ದೇವಸ್ಥಾನದಿಂದ ಮೇಲಿಲ್ಲೂ ಮೇಲೂ ನೀರೆಲ್ಲ ಬೀಳ್ತಾಯಿತ್ತು. ಅಷ್ಟೊಂದು ಬ್ಯೂಟಿಫುಲ್ ಆಗಿರೋವಂಥ ರೀಲ್ಸ್ ನೋಡಿಬಿಟ್ಟು ಈ ಥರ ಇದ್ದಾಗ ಬಂದು ನೋಡಿದ್ರೆ ಅಯ್ಯೋ ಏನು ಹಿಂಗಿದೆ ಅಂತ ಅನ್ಸೋದಂತೂ ಪಕ್ಕ. ಅಲ್ಲಿ ಮೇಲೆ ಹೋಗ್ಬೇಕು ಅಂದರೆ ತುಂಬ ಕೇರ್ಫುಲ್ಲಾಗಿ ಹೋಗಬೇಕು.
ತುಂಬ ಚಿಕ್ಕದಾಗಿ ಚಿಕ್ಕ ಜಾಗ, ಹಂಗೂ ಬಿಡಲಿಲ್ಲ, ನೋಡಲೇಬೇಕು ಅಂದ್ಕೊಂಡು ಹೋಗಿದ್ದಕ್ಕೆ ಸರಿಯಾಗಿ ಆಯಿತು ಒಟ್ನಲ್ಲಿ ನಮಗೆ. ಮತ್ತು ಅಲ್ಲಿಂದ ಕೆಮ್ಮಣ್ಣುಗುಂಡಿಗೆ ಹೋಗೋಣ ಅಂತಂತೇಳಿ ಕೆಮ್ಮಣ್ಣುಗುಂಡಿಗೆ ಹೊರಟ್ವಿ. ಬಟ್ ಯಾರಿಗೂ ಇಷ್ಟ ಇಲ್ಲ ಆಯಿತಾ ಕೆಮ್ಮಣ್ಣುಗುಂಡಿಗೆ ಹೋಗೋದಕ್ಕೆ. ಯಾರ್ಯಾರನ್ನಾದ್ರೂ ಬೇರೆ ಯಾರನ್ನಾದ್ರೂ ಒಪಿನಿಯನ್ ಕೇಳಿದ್ರೆ, ಸೊ ಅಲ್ಲಿಗೂ ಹೋಗ್ತಾರೆ, ಅಲ್ಲೇನಕ್ಕೆ ಹೋಗ್ತೀರ, ಅಲ್ಲಿ ಏನಿದೆ ಅಂತ ಹೋಗ್ತೀರಾ, ಹೋಗ್ಲೇಬೇಡಿ, ಸುಮ್ಮನೆ ವೇಸ್ಟು ಹೋಗೋದು ಅಂತಲೇ ಎಲ್ಲ ಹೇಳೋರು. ಸೊ ಕಲ್ಲತ್ಗಿರಿಯಿಂದ ಕೆಮ್ಮಣ್ಣುಗುಂಡಿ ಬರೀ ಹನ್ನೆರಡು ಕಿಲೋಮೀಟ್ರ್ ಅಷ್ಟೇ. ಇಷ್ಟು ದೂರ ಬಂದು ಹೆಂಗೆ ವಾಪಸ್ ಹೋಗೋದಲ್ವ? ಸೊ ಹೆಂಗಾದರೂ ಇರಲಿ, ಒಂದು ಸಲ ನೋಡ್ಕೊಂಬಿಟ್ರೆ ಗೊತ್ತಾಗುತ್ತಲ್ವ ನಮಗೂ. ನೋಡಿದ ನೋಡಿದ್ರವ್ರಿಗೆ ಹಂಗೆ ಅನಿಸುತ್ತೆ, ಬಟ್ ನೋಡಿಲ್ದೇ ಇರೋರು ನೋಡಬೇಕಂತ ಅನಿಸುತ್ತಲ್ವ. ಸೊ ಅದು ಹೆಂಗಾದ್ರೂ ಇರಲಿ, ಹೋಗಿ ಬರೋಣ ಅಂಥೇಳಿ ಹೊರಟ್ವಿ. ಇದು ಅಬ್ಬು ಫಾಲ್ಸ್ ಅಂತ ಕೆಮ್ಮಣ್ಣುಗುಂಡಿಗೆ ಹೋಗ್ಬೇಕಾದ್ರೆ ದಾರಿನಲ್ಲಿ ಸಿಗುತ್ತೆ. ಇದು ಒಬ್ಬರಿಗೆ ಪರ್ ಹೆಡ್ ಆಯಿತಾ. ಅವ್ರದ್ದೇ ಓನ್ ಜೀಪ್ ಇದೆ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಫಾಲ್ಸ್ ಹತ್ರ. ಒಬ್ಬರಿಗೆ ಫೈವ್ ನೈಂಟಿ ನೈನ್. ಮುಂಚೆ ಎಲ್ಲ ಕಮ್ಮಿ ಇತ್ತಂತೆ, ತ್ರೀ ಹಂಡ್ರೆಡ್ ಎಲ್ಲ ಇತ್ತಂತೆ. ಬಟ್ ಇವಾಗ ಆ ಥರ ಮಾಡಿದ್ದಾರೆ, ಅಂದರೆ ಆರುನೂರು ರೂಪಾಯಿ ಒಬ್ಬರಿಗೆ. ವಾಪಸ್ ಇವರೇ ಕರ್ಕೊಂಡು ಹೋಗಿ, ಅವ್ರದ್ದೇ ಜೀಪಲ್ಲಿ ಕರ್ಕೊಂಡೋಗಿ ಅವರೇ ವಾಪಸ್ ತಂದು ಬಿಡೋದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಟೈಮಿಂಗ್ಸ್ ಏನಾದರೂ ಉಂಟಾ ಏನೋ ಗೊತ್ತಿಲ್ಲ, ಅದೊಂದು ತಿಳ್ಕೊಬೇಕಿತ್ತು. ನಾನು ಮಣಿ ಫಸ್ಟು ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆರುನೂರು ರೂಪಾಯಿ ಜಾಸ್ತಿ ಅಂತ ಅನ್ನಿಸ್ತು. ಸೊ ನಾವು ಬಂದು ಕೆಮ್ಮಣ್ಣುಗುಂಡಿಗೆ ತಲುಪಿದಾಗ ಒಳ್ಳೆ ಬಿಸಿಲು ಆಯಿತಾ. ಮೂರು ಗಂಟೆ ಅನಿಸುತ್ತೆ ಮೋಸ್ಟ್ಲಿ ಆವಾಗ ಟೈಮು. ಒಳ್ಳೆ ಬಿಸಿಲಲ್ಲಿ ಬಂದ್ವಿ, ಸುಡ್ತು ಎದುರಿಗೆ ಮುಖಕ್ಕೆ ಹೊಡಿತಾ ಇತ್ತು ಬಿಸಿಲು. ಸೊ ಪಾರ್ಕಿಗೆ ಬಂದ್ವಿ ಅಂದಾಗ ತಣ್ಣಗಾಗಬೇಕು, ತಂಪಾಗಿರಬೇಕು ಅಂತ ಆಸೆ ಆಗುತ್ತೆ. ಬಟ್ ಇಲ್ಲಿ ಬಂದರೆ ಫುಲ್ಲು ಬಿಸಿಲು ಅಂದರೆ ಬಿಸಿಲು. ಕೆಮ್ಮಣ್ಣುಗುಂಡಿ ಅಂತಂದರೆ ಇಷ್ಟೇ ಆಯಿತಾ, ಇಲ್ಲಿ ಇನ್ನೇನೂ ಇಲ್ಲ. ಇಲ್ಲಿ ಇವಾಗಷ್ಟೇ ಏನು ರೋಸ್ದು ಪ್ಲ್ಯಾಂಟೇಷನ್ ಮಾಡಿದ್ದಾರೆ. ಅದು ಬಿಟ್ಟರೆ ಈ ಕಡೆ ಎಲ್ಲ ಒಂದಷ್ಟು ಮಕ್ಕಳಿಗೆ ಆಟಾಡೋಕ್ಕೆ ಅಂತ ಒಂದಷ್ಟು ಗೇಮ್ಸ್ ಇದೆ. ಅಲ್ಲಲ್ಲಲ್ಲಿ ಈ ಥರ ಅನಿಮಲ್ಸ್ದು ಸ್ಟ್ಯಾಚ್ಯೂಗಳು ಹಾಕಿದ್ದಾರೆ, ಒಂದಷ್ಟು ಕೆಳಗಡೆ ಫ್ಲವರ್ಸ್ ಹಾಕಿದ್ದಾರೆ. ಅದು ಬಿಟ್ಟರೆ ಕೆಮ್ಮಣ್ಣುಗುಂಡಿಲಿ ಇನ್ನೇನೂ ಇಲ್ಲ. ಕೆಮ್ಮಣ್ಣುಗುಂಡಿ ಯಾರಿಗೆ ತುಂಬ ಇಷ್ಟ ಆಗುತ್ತೆ ಅಂತಂದರೆ ನೇಚರ್ಸ್ ಲವರ್ಸ್ ಯಾರು ಇರ್ತಾರೆ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ನಾವು ಒಂದು ನೈಟು ಇಲ್ಲೇ ರೆಸಾರ್ಟಲ್ಲಿ ಸ್ಟೇ ಮಾಡಿ ಹೋದರೆ ಅಂಥವರಿಗೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಇಲ್ಲಿ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಇದು ಮುತ್ತಿನ ಹಾರ ಮೂವಿದು ಶೂಟಿಂಗ್ ಇಲ್ಲಿ ನಡೀತು ಅಂತ ಹೇಳ್ತಿದ್ರು ಅಂತೆ, I am not sure ಆಯಿತಾ. ಸೊ ಅದು ಬಿಟ್ಟರೆ ಇಲ್ಲಿ ಕೆಮ್ಮಣ್ಣುಗುಂಡಿನಲ್ಲಿ ಝೆಡ್ ಪಾಯಿಂಟ್ ಅಂತ ಇದೆ, ಶಾಂತಿ ಫಾಲ್ಸ್ ಇದೆ, ಹಿಂಗೆ ಅದು ಯಾವ್ಯಾವುದೋ ಇದೆ. ಬಟ್ ಅದಕ್ಕೆಲ್ಲದಕ್ಕೂ ನಾವು ಯಾವುದಾದ್ರೂ ರೆಸಾರ್ಟಲ್ಲಿ ಸ್ಟೇ ಆಗಬೇಕು, ತುಂಬ ಟೈಮ್ ಇರಬೇಕು, ಟ್ರಕ್ಕಿಂಗ್ ಹೋಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಜೊತೆ ಬರಬೇಕು, ಫ್ಯಾಮಿಲಿ ಜೊತೆ ಬರಬೇಕು, <laughs> ಸ್ಟೇ ಆಗಬೇಕು, ಆವಾಗಷ್ಟೇ ಅದು ಚೆನ್ನಾಗಿ ಎಂಜಾಯ್ ಮಾಡೋಕ್ಕೆ ಹೋಗೋದು.
ಸೊ ಒಂದು ನೈಟ್ ಸ್ಟೇ ಆದರೆ ಸನ್ಸೆಟ್ಟು, ಸನ್ರೈಸು ಅದೆಲ್ಲ ನೋಡ್ಬೋದಲ್ವ, ಅದು ಚೆನ್ನಾಗಿರುತ್ತೆ. ಬಿಟ್ಟರೆ ಅದು ಬಿಟ್ಟರೆ ಇನ್ನು kemmangundiನಲ್ಲಿ ಇದಿಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ನೋಡ್ದವ್ರಿಗಷ್ಟೇ ಅಯ್ಯೋ ಇಷ್ಟೇನಾ ಅಂತ ಅನಿಸುತ್ತೆ, ಬಟ್ ನೋಡದೇ ಇರೋರಿಗೆ ಒಂದು ಸಲ ನೋಡಬೇಕು ಅಂತ ಅನಿಸುತ್ತೆ. ನಾವು kemmangundiಯಿಂದ ಹೊರಡೋ ಟೈಮಲ್ಲಿ ಅವಾಗಷ್ಟೇ ತಂಪಾಗ್ತಾ ಇತ್ತು, ಬಿಸಿಲೆಲ್ಲ ಕಡಿಮೆ ಆಗಿ ಒಂಚೂರು ತಣ್ಣಗೆ ಅನ್ನಿಸ್ತಾ ಇತ್ತು. ಅಷ್ಟೊತ್ತಿಗೆ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಬಿಸಿಲು ಹೆಂಗಿದೆ ಅಂತ. ಪುನರ್ವನ ಒಂದಷ್ಟೊತ್ತು ಆಟ ಆಡ್ಸಿದ್ವಿ. ಅವ್ನ ಜಾರುಗುಪ್ಪೆ ಅದೆಲ್ಲ ಅವ್ನ ಲೈಫಲ್ಲಿ ಜಾರುಗುಪ್ಪೆ ಆಡಿದ್ದು ಇದೇ ಫಸ್ಟ್ ಟೈಮ್. ಆ್ಯಂಡ್ ಈ ಕೆ ಅಲ್ಲಿಂದ ಕೆಳಗೆ ಬಂದರೆ ಇಲ್ಲೊಂದಷ್ಟು ರೋಸ್ದು ಗಿಡಗಳ ಆ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಇವನನ್ನು ನಾವು ಬರೀ ಹೊತ್ಕೊಂಡು ಹೊತ್ಕೊಂಡು ಸಾಕಾಯಿತು. ಇವನು ಕರ್ಕೊಂಬಂದರೆ ಅದೇ ಬೇಜಾರು. ಇವನು ಖುಷಿ ಪಡ್ತಾನೆ ಅಂತ ಅಂತ ನಾವು ಅಂದ್ಕೊಂಡ್ರೆ ಇವ್ನು ನಮಗೆ ಅಯ್ಯೋ ಅನ್ನಿಸ್ಬಿಡ್ತಾನೆ. ಎತ್ತಿಸ್ಕೊಂಡು ಎತ್ತಿಸ್ಕೊಂಡು ಒಂಚೂರು ನಡೆಯಲ್ಲ ಆಯಿತಾ, ಸುಮ್ಮನೆ ಎತ್ಕೊಂಡೇ ಇರಬೇಕು. ಇನ್ನು ಸ್ಲಿಪ್ಪರ್ ಬೇರೆ ಹಾಕೊಂಡು ಕರ್ಕೊಂಬರ್ತೀವಿ, ಒಂಚೂರು ಅಲ್ಲಿ ಕೆಳಗಡೆ ಬಿಟ್ಟರೆ ಒಂಚೂರು ನಡೀತಾನೆ ಅಂತ ಅಂದ್ಬಿಟ್ಟು ಅಪ್ಪಿ ತಪ್ಪಿನೂ ನಡೆಯಲ್ಲ ಇವನು, ಎಲ್ಲರಿಗೂ ಸಾಕು ಸಾಕು ಮಾಡಾಕ್ತಾನೆ ಇವನು. ಹೋಗೋವಾಗ ಒಳ್ಳೆ ಆರಾಮಾಗಿತ್ತು, ಚೆನ್ನಾಗಿತ್ತು, ಖುಷಿ ಖುಷಿಯಾಗೇ ಹೋದೆ. ಬಟ್ ಆ ಕಡೆಯಿಂದ ಬರುವಾಗ ಯಾಕೋ ಗೊತ್ತಿಲ್ಲ ವಾಮಿಟಿಂಗ್ ಆಗೋ ಥರ ಅನಿಸೋದು, ತಲೆ ಸುತ್ತು ಹಿಂಗೆ ಶುರುವಾಯಿತು ಲೈಟಾಗಿ. ಇದೊಂದು ಪ್ರಾಬ್ಲಮ್ ನಂದು ಜರ್ನಿ ಮಾಡಿದ್ರೆ. ತುಂಬ ಏನು ಕರ್ವೆಲ್ಲ ಇರಲಿಲ್ಲ, ಆದರೂ ಯಾಕೋ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿತ್ತು. ಒಟ್ಟಿನಲ್ಲಿ kemmangundi ಮತ್ತೆ ಮತ್ತೆ ಬರಬೇಕು, ನೋಡಬೇಕು ಅನ್ನೋ ಅಂಥ ಪ್ಲೇಸಲ್ಲ, ಬಟ್ ಒಂದು ಸಲ ವಿಸಿಟ್ ಮಾಡ್ಬೋದು, ಏನು ಮೋಸ ಇಲ್ಲ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.